ತುಮಕೂರು ನಗರ ಇಪ್ಪತ್ತೊಂಬತ್ತನೇ ವಾರ್ಡಿನ ಮರ್ಲೂರ್ದ್ ಮರ್ಲೂರು ಜನತಾ ಕಾಲೋನಿಯ ಸಮಸ್ತ ನಾಗರಿಕರ ವತಿಯಿಂದ ಬಸವ ಜಯಂತಿಯ ಇಂದು ಪೊಲೀಸ್ ಇಲಾಖೆಯಲ್ಲಿ ನಿಷ್ಠೆಯಿಂದ ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿ ಮುಖ್ಯಮಂತ್ರಿಗೆ ಮುಖ್ಯಮಂತ್ರಿಗಳ ಪದಕಕ್ಕೆ ಭಾಜನರಾಗಿ ಇವತ್ತು ನಿವೃತ್ತರಾಗಿರ್ತಾ ಇರತಕ್ಕಂತಹ ಶ್ರೀಯುತ ಬಿ ಎಸ್ ಅಬ್ದುಲ್ ಖಾದರ್ ಸಾಹೇಬರಿಗೆ ನಮ್ಮ ವಾರ್ಡಿನ ಎಲ್ಲ ಜನರ ಪರವಾಗಿ ಇವತ್ತು ಸನ್ಮಾನ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು ಕಾರ್ಯಕ್ರಮದಲ್ಲಿ ಆಟೋ ಚಾಲಕರ ಸಂಘದ ರಾಜ್ಯಾಧ್ಯಕ್ಷರಾದಂಥ ಪ್ರತಾಪ್ ಅವರು ಸ್ಥಳೀಯ ಮುಖಂಡರಾದಂಥ ಅವರು ಅದೇ ರೀತಿ ಕುಮಾರಣ್ಣನವರು ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ಶ್ರಮ ವಹಿಸಿ ಕೆಲಸ ಮಾಡಿದಂತಹ ಶ್ರೀಯುತ ಮಹಬೂಬ್ರವರು ಅದೇ ರೀತಿ ಮುಷ್ತಾಕ್ ಸಾಹೇಬರು ಅಬ್ದುಲ್ ರಜಾಕ್ ಸಾಹೇಬರು ಹಾಗೂ ಸಮಸ್ತ ನಾಗರಿಕರು ಸೇರಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರೆ ಅದೇ ರೀತಿ ಮಹಾದೇವಪ್ಪನವರು ನ್ಯಾಯಾಲಯದಲ್ಲಿ ಅಧೀಕ್ಷರಾಗಿ ಸೇವೆ ಸಲ್ಲಿಸಿ ನಿವೃತ್ತರಾಗಿರ್ತಕ್ಕಂತಹ ಮಹಾದೇವಪ್ಪನವರು ಮತ್ತು ವಾಲ್ಮೀಕಿ ಸಮಾಜದ ಪುರುಷೋತ್ತಮ್ರವರು ಅಧ್ಯಕ್ಷರಾದಂಥ ಪುರುಷೋತ್ತಮವರು ಹೀಗೆ ಎಲ್ಲರೂ ಕೂಡ ಬಂದು ಬಹಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು ಚಿಕ್ಕದಾಗಿ ಚೊಕ್ಕಟವಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರೆ ತಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳು ಮಾಡೋಣ ಜವಾಬ್ದಾರಿ ಆಗಿ ನಾವಂತೂ ಸಾಹೇಬ್ರಿಗೆ ಮನವಿ ಮಾಡ್ತೀವಿ ಸಾಹೇಬ್ರೆ ತಮ್ಮ ಕರ್ತವ್ಯದ ಟೈಮ್ನಲ್ಲಿ ನೀವು ನಿಮ್ಮ ಸ್ವಂತ ಜೀವನಕ್ಕೆ ಅವಕಾಶನೇ ಮಾಡಿಕೊಡ್ಲಿಲ್ಲ ಸಾಹೇಬ್ರೆ ದಯಮಾಡಿ ಇಷ್ಟು ದಿವಸ ಮಾಡಿದ್ದೀರಲ್ಲ ಇದೇ ದೊಡ್ಡ ಕೊಡುಗೆ ಇನ್ಮೇಲೆ ನೀವು ನಿಮ್ಮ ಕುಟುಂಬ ಮಕ್ಕಳ ಜೊತೆ ನೀವು ಆರಾಮಾಗಿರೋದು ನಾವು ನೋಡೋ ಖುಷಿ ಪಡ್ತೀವಿ ಸಾಹೇಬ್ರೆ ನಿಜವಾಗ್ಲೂ ನಿಮ್ಮಂಥ ಅಧಿಕಾರಿಗಳು ಮತ್ತೆ ಮತ್ತೊಮ್ಮೆ ಹುಟ್ಟು ಈ ನಾಡಿನಲ್ಲಿ ನೀವು ಈ ನಾಡಿಗೆ ಈ ದೇಶಕ್ಕೆ ಮಾದರಿಯಾಗ್ಲಿ ಅಂತ ನಾವೆಲ್ಲ ಬಯಸ್ಕೊಂಡು ಎಲ್ಲ ನನ್ನ ಆಟೋ ಚಾಲಕರೆಲ್ಲ ಓಡ್ ಬಂದಿದ್ದಾರೆ ಪಾಪ ಎಲ್ಲ ಇದು ತುಂಬಾ ದೊಡ್ಡದಾಗಿ ಕಾರ್ಯಕ್ರಮ ಮಾಡ್ಬೇಕನ್ನ ಇಲ್ಲಿ ಆಸೆ ಆದ್ರೆ ಕೆಲವರ ಕಾರಣಾಂತರಗಳಿಂದ ಸಾಹೇಬರು ಕೂಡ ಸರಳತೆನೆ ಹೆಚ್ಚು ಹೊತ್ಕೊಡುವಂತ ಸರಳವಾಗಿ ನಾವು ಕರೆದ ಕರೆದೊ ಪ್ರೀತಿನ ಗೌರವಿಸ್ಬೇಕಂತ ಹೇಳಿ ಮಾಡಿದ್ದಾರೆ ಎಲ್ಲ ಮಾಯಬ್ ಮಹಬೂಬ್ ಸಾಹೇಬ್ರು ಅಲ್ತಾಫ್ ಸಾಹೇಬ್ರು ಚಾಂದು ಅವ್ರ ತಂಡಕ್ಕೆ ಎಲ್ಲ ನಾಗರಿಕರ ಪರವಾಗಿ ನನ್ನ ಆಟೋ ಚಾಲಕರ ಪರವಾಗಿ ತುಂಬ ಹೃದಯದ ಅಭಿನಂದನೆ ಸಲ್ಲ